ಎಷ್ಟಕ್ಕೊಂದ ರಾತ್ರಿ ಆತು, ನನ್ನ ಮಗಳು ಇನ್ನೂ ಬರಲೇ ಇಲ್ಲ. ಇವು ಎರಡು ಹುಡುಗರು ಬಂದು ಮಕ್ಕೊಂಡ್ವು. ಪಾಪ ನನ್ನ ಮಗಳು ಎಲ್ಲೈತೆ ಏನು? ಉಣ್ತಾ ಇಲ್ಲ, ತಿಂತಾ ಇಲ್ಲ, ಏನೂ ಗೊತ್ತಾಗೋಲ್ದು. ಬ್ಯಾರ ಮಗು ಕರ್ಕೊಂಬಂದು ನಮ್ಮವ್ರು ನಾನು ಮಾಡ್ಲಿಕ್ಕೆ ಹಾಕಿರೋದಕ್ಕೆ ನನ್ನ ಮಗುನ ಕಳೆದೋತ. ಹೌದು, ನಮ್ಮ ಮನ್ಯಾಗ ದೈವಿ ಶಕ್ತಿ ಇರೋದು ಕರೆ, ಅದ ಕಾರಣಕ್ಕೆಲ್ಲ ಹಿಂಗೆಲ್ಲ ಆಗಕತ್ತಿರೋದು. ಅದನ್ನ ಹೇಳಕ ಪ್ರಯತ್ನ ಮಾಡಕತ್ತಾನ ದೇವ್ರು, ಆದ್ರದ ಅರ್ಥ ಆಗೋಲ್ದ ಮೌಗ. ಏನ್ ಮಾಡ್ಲಪ್ಪ ದೇವ್ರೆ? ಇಲ್ಲ, ನಾನ ಹೋಗಿ ಕೊಟ್ಟು ಬಂದ್ಬಿಡ್ತೀನಿ ಮಗುನ. ಹೌದು, ನಾನೇ ಕೊಟ್ಟು ಬಂದ್ಬಿಡ್ತೀನಿ. ಅವ್ವನು ಬರುವಳ್ಳು, ಏನಿಲ್ಲ, ಏನ್ ಮಾಡ್ಬೇಕಾತ? ಎಷ್ಟಾತ ಏನ ಹೊತ್ತು. ವ್ಯಾಳೆ ನೋಡ್ಕೊಂಬರ್ರವ ಅಂತಂದು ಹುಡುಗರು ಮಕ್ಕೊಂಡವು. ಏನ್ ಮಾಡ್ಬೇಕು ನಾನು, ಏನ್ ಮಾಡ್ಬೇಕು? ಯಪ್ಪ, ಯವ್ವ, ಬಂದ್ರೆ ಬಂದ್ಲಾ ಪ್ರೇಮ? ಏ ಪ್ರೇಮ, ಬಾ, ಉಣಿಸ್ತೀನಿ ಬಾ ಇಲ್ಲಿ. ನಿನಗೆ ನಾ ಉಣಿಸಿದ್ರೆ ಇಷ್ಟ ಅಲ್ಲ ಮಗಳ, ಬಾರವ್ವ ಉಣಿಸ್ತೀನಿ, ಉಣ್ ಮಕ್ಕೋ ಅಂತೆಂತ. ಪ್ರೇಮ, ಪ್ರೇಮ, ಎಲ್ಲದಿಯ ಮಗಳ? ಥಂಡ್ಯಾಗ ಹೋಗ್ಬೇಡ, ಬಾ ಇಲ್ಲಿ. ನಿನಗೆ ಮತ್ತಿಲ್ಲಿ ಎದಕ್ಕೆ ನಮ್ಮ ಮಂಚದ ಕೆಳಗೆ ಜಮ್ಕಾನ ಹಾಸಿ ನಿನಗ? ಬಾ ಬೂನಾ, ಬಾ ಇಲ್ಲಿ. ಯವ್ವ, ನನ್ನ ಮಗಳೆಲ್ಲ ತಳಬೆ, ನನ್ನ ಮಗಳೆಲ್ಲ ತಳೆ ಹೇಳು, ಎಲ್ಲ ತಳಕಿ ಅಡ್ಗೆ ಮನೆಗೆ ಹೋದ್ಲನ, ಉಣ್ಣಕತ್ತಾಳನ? ಕರ್ಕೊಂಬರ್ತೀನಿ ತಡಿ. ಇಡೀ ಊರ ಹುಡುಕ್ಸಿದ್ವವ್ವ, ಎಲ್ಲೂ ಇಲ್ಲವ್ವ ನಿನ್ನ ಮಗಳು. ಇಡೀ ಊರ ಹುಡುಕ್ಸಿದ್ವಿ. ಯವ್ವ, ಏನು ಹೇಳಕತ್ತಿ ಬೇ? ಮನೆ ಮುಂದೆ ಆಡೋ ಹುಡುಗಿ ಕಾಣವಳ್ಳಂದ್ರೆ ಏನು ಹೇಳ್ಬೇ ಯವ್ವ? ನನಗಂಕ್ರ ಅದೆಲ್ಲ ಗೊತ್ತಿಲ್ಲ. ನನಗೆ ನನ್ನ ಮಗಳು ಬೇಕು. ನನಗೆ ಈ ಕೂಸ್ ಬ್ಯಾಡವ್ವ, ನನಗೆ ಈ ಕೂಸ್ ಬ್ಯಾಡ, ನನಗಿದು ಬ್ಯಾಡವ್ವ.
ಯಾಕವ್ವ, ಯಾಕೆ ಹಂಗಂತಿದಿ? ನೋಡು, ಹಂಗೆಲ್ಲ ಅನ್ಬಾರ್ದು. ಅದು ನೀ ಹೆತ್ತಿರೋ ಕೂಸು, ನೀನು 9 ತಿಂಗಳು ಹೊಟ್ಟಾಗ ಇಟ್ಕೊಂಡು ಹರಿದಿರೋ ಕೂಸು, ಅದ್ರಾಗ ಅದು ಗಂಡು ಕೂಸು. ನೋಡು, ನಾವು ಒಂದಿಟ್ಟು ಲಕ್ಷ ಹಾಕಿ ಕೈಯಾಗ ಕೊಡ್ಲಿಲ್ಲ, ಅದು ತಪ್ಪಾಗೈತೆ ನಮ್ದು. ಅದಕ್ಕಂತ ಹೇಳಿ ಗಂಡು ಕೂಸು ಬ್ಯಾಡ ಅಂದ್ರೆ ಹೆಂಗವ? ನಮ್ಮ ಮನ್ಯಾಗ ನಿನಗ ಗೊತ್ತೈತಿ, ನಮ್ಮ ಮನ್ಯಾಗ ಯಾರಾದರ ಗಂಡು ದಿಕ್ಕು ನೀನಾ ಒಂದು. ನಿನ್ನ ಒಬ್ಬಾಕಿನ ಹೊಡೆದು ನಿಮ್ಮವ್ವ ಬಾಲಿಗೋಣಿ ಹೆಂಗೆ ಬಿಟ್ಬಿಟ್ಲು. ನಮ್ಗೆ ನಮ್ಮ ನಮ್ಮ ವಂಶ ಉದ್ಧಾರಕರು ಯಾರಿಲ್ಲ ಅಲ್ಲಿ. ಮತ್ತೆ ನಿನಗೂ ನಿನ್ನ ಗಂಡ ಒಬ್ಬನ ಗಣ ಮಗ, ಮತ್ತು ಅವಂಗೂ ಆಸೆನ ನನ್ನ ಮಗ ಬೇಕಂತ. ಬಂಗಾರದಂಗೆ ಮಗ ಸಿಕ್ಕತಿ, ಏನೇನಾರ ಹೇಳ್ಬೇಡ, ಸುಮ್ಮನಿರು. ಮುಂಜಾನೆ ಹುಡುಕಿಸ್ತೀನಿ. ಎಲ್ಲೂ ಹೋಗಿರ್ಲಿಕ್ಕಿಲ್ಲ. ಹಂಗ ಅಡ್ಡಾಡ್ಕೊಂತ ಹೊಲಕ್ ಪಲಕ್ ಹೋಗಿದ್ಲನ, ಅಲ್ಲಿ ಯಾರ ಹೊಲದಾಗ ತೋಟದಾಗ ಮನಿ ಮಾಡ್ಕೊಂಡಿರೋರು ಕರ್ದು ಏನ್ರ ಕಿನ್ನ ಇಟ್ಕೊಂಡಾರನ್ನ ನೋಡ್ತೀನಿ. ನಾನು ಕೇಳಿನಿ, ಆಡ್ಕೆಂತ ಆಡ್ಕೆಂತ ಹೋದ್ಲು ಮುಂದಕ್ಕ ಅಂದ್ರು. ಮತ್ತೆ ಯಾರು ನೋಡೇ ಇಲ್ಲ ಕಿನ್ನ. ಹೆಂಗ ಏನ ನನಗೂ ತಿಳಿಯವಲ್ದು.
ನನ್ನ ಮಗಳಿಲ್ದ ನಾ ಇರಲ್ಲಪ್ಪ, ನನ್ನ ಮಗಳಿಲ್ದ ನಾನು ಇರಲ್ಲ. ನನಗೆ ಮಗಳು ಬೇಕು. ಆಕೆ ಹಂಗೆ ಯಾವತ್ತೂ ಹೋಗಲ್ಲಪ್ಪ, ಹೋಗಲ್ಲ. ಆಕೆಗೆ ಧೈರ್ಯ ಇಲ್ಲ. ಯಾರು ಒಬ್ರು ನಾನಾರ ಇರ್ಬೇಕು, ಇಲ್ಲ ಅವ್ರ ಅಪ್ಪರ ಇರ್ಬೇಕು ಅಂದ್ರೆ ಮಾತ್ರ ಒಕ್ಕಾಳಾಕಿ. ಆಕೆಗೆ ಹೇಳಿದ್ ನಾನು ಅಮ್ಮನ ಜೊತೆಗೆ ಇರು ಅಂತಂದು. ಆಕೆ ಅದಕ್ಕೆ ನಾವು ಅವು ನಿಂದಿಂದ ಹಿಂದಿಂದ ಅಡ್ಡಾಡ್ತಿತ್ತು. ಈಕೆ ಯಾವ ಆಕಿನ ಬಿಟ್ಟು ಎಲ್ಲಿ ಹೋದ್ಲ ಏನ? ಆ ಹುಡುಗ ನಮ್ಮ ಅವನ ಬೆನ್ನ ಹತ್ಕೊಂಡು ಹೋದ ಏನ? ಹೋಗಿ ಹಿಂಗಾಗೈತಿ. ಯಪ್ಪ, ನನಗೆ ನನ್ನ ಮಗಳು ಬೇಕಾ? ಯಪ್ಪ, ನನ್ನ ಮಗಳು ಬೇಕು ನನಗೆ. ನನಗೆ ಕೂಸ್ ಬೇಡ, ತಗೊಂಡು ಹೋಗ್ಬಿಡ್ರಿ ಇದನ್ನ. ಯವ್ವ, ಏಯ್ ಗಪ್ಪಾಗ, ಏನ್ ಹಚ್ಚಿ ನಾನು ನೋಡಕತ್ತೀನಿ. ಗಪ್ಪಾಗ, ಕೂಸ್ಬೇಡ ಕೂಸ್ಬೇಡ ಅಂತಂದ ಹೇಳಕತ್ತಾನಿಲ್ಲ ನಿಮ್ಮಪ್ಪ. ವಂಶ ಉದ್ಧಾರಕರ ಯಾರು ಇಲ್ಲ. ನಿಮ್ಮ ದೊಡ್ಡಪ್ಪ, ನಿಮ್ಮ ಚಿಕ್ಕಪ್ಪ, ನಿಮ್ಮ ಕಾಕಾಗಳು ಓಸ್ರು ತಯಾರಾಗಿ ನಿಂತಾರ, ಇಡೀ ಆಸ್ತಿನ ನುಂಗಿ ನೀರು ಕುಡಿಬೇಕಂತಂದು. ನೋಡಕತ್ತಿಲ್ಲ ನೀನು, ಒಂದಿಟ್ಟು ತಡ್ಕ. ಯಾವ ಆಸ್ತಿನೂ ಬೇಡ, ಏನು ಬೇಡ ಬೇ, ನನಗೆ ಗಂಡನೂ ಬೇಡ ಬೇ, ನನ್ನ ಮಕ್ಕಳನ್ನ ಆಸ್ತಿ ಮಾಡಿ ನಾ ಬದುಕ್ತೀನಿ ಬೇಯವ್ವ, ಬೇಡ. ಏನಂತಂದ್ರೆ ಏನು ಅದಕ್ಕೆ ಬೆಲೆ ಗೊತ್ತಿಲ್ದಾರ ಗಂಡನ ಜೊತೆಗೆ ನಾನೇನು ಬಾಳ್ಲಾರೆ? ನಿನಗೂ ವಜ್ಜಕ್ಕೇನಂದ್ರೆ ಹೇಳು, ನಾನು ಇಲ್ಲೂ ಇರಲ್ಲ. ನನ್ನ ಮಕ್ಕಳು ಮೂರು ಮಂದಿನೂ ಕರ್ಕೊಂಡು ನಾ ಎಲ್ಲರ ಹೋಗ್ತೀನಿ ಯಪ್ಪ. ನಾನು ನಿನಗೊಂದು ನಿಜ ಹೇಳ್ಬೇಕಿತ್ತಪ್ಪ. ಏಯ್ ಗಪ್ಪಾಗ, ಏನು ಹಚ್ಚಿದಿ? ಗಪ್ಪಾಗಂದ್ರಲ್ಲ ಮುಂಜಾನೆ ನೋಡುನಂತ. ಸಿಕ್ಕ ಸಿಗ್ತಾಳ, ಸುಮ್ಮನಿರು, ಸಮಾಧಾನ ಮಾಡ್ಕೋ. ಇಲ್ಲವ್ವ, ಇಲ್ಲ, ನನಗೆ ಗೊತ್ತೈತೆ. ಇದು ನಮ್ಮ ಮನೆಗೆ ನಾವು ನ್ಯಾಯ ನೀತಿ ಇಲ್ಲಿ ಇಷ್ಟು ದಿನ ನಾವು ಧರ್ಮದಿಂದ ಕಾಪಾಡ್ಕೊಂಡು ಬಂದಿದ್ದ ದೇವರಿಗೆ ಇಷ್ಟ ಆಗಿಲ್ಲವ್ವ, ಇಷ್ಟ ಆಗಿಲ್ಲ ಬೇ. ನಾವು ಮಾಡಿದ ಕೆಲಸ, ನೀ ಮಾಡಿದ ಕೆಲಸ ಇಷ್ಟ ಆಗಿಲ್ಲ ಬೇ ದೇವ್ರಿಗೆ. ಅದಕ್ಕೆ ಹಿಂಗೆ ನರಕ ತೋರ್ಸಕತ್ತಾನ. ನನಗೆ ಅದೆಲ್ಲ ಗೊತ್ತಿಲ್ಲ. ಹೆಣ್ಣ ಗಂಡ, ನನಗೆ ನನ್ನ ಮಕ್ಕಳ ಮುಖ್ಯ. ನನಗೆ ನನ್ನ ಮಕ್ಕಳು ಬೇಕು. ನನ್ನ ಮಗಳು ಕರ್ಕೊಂಡ್ ಬಂದ್ಬಿಡು, ನನಗೆ ಈ ಮಗು ಬೇಡ, ನಂದು ಅಲ್ಲಿದು. ಬ್ಯಾರೆ ತಾಯಿ ಮಡಲ್ ಬರೆಯೋದು ಮಾಡಿ ನನ್ನ ಮಡಲ್ ತುಂಬಿಸ್ಕೊಳಕ್ ಹೋಗಿರೋದು ನಂದ ತಪ್ಪವ್ವ, ನಂದ ತಪ್ಪು. ಅದಕ್ಕೆ ನನಗೆ ಈ ಶಿಕ್ಷೆ, ನನಗೆ ಈ ಶಿಕ್ಷೆ.
ಹಂಪಿ, ಸರಿ ಇಲ್ಲಿ ತಗ.
ಏನಿಲ್ಲ ಯಜಮಾನ, ಏನಿಲ್ಲ. ಆಕಿ ಏನೇನ ಮಾತಾಡಕತ್ತಾಳ, ಹಡ್ದಾಳಲ್ಲ, ಅದಂಗ ಆಗತ್ತ. ಅವು ಗಾಳಿ ಮಿಟ್ಕೊಂಡಂಗ ಆಗಿರ್ತೈತಿ ಒಬ್ಬೊಬ್ರಿಗೆ. ಇದೆಲ್ಲ ಹೆಣ್ಮಕ್ಳ ವಿಷಯ, ನೀ ತಲೆ ಕೆಡಿಸ್ಬೇಡ. ನೀ ಹೋಗ್, ನೀ ಹೋಗ್, ನೀನೇನ್ರಿ ಮಾಡು ಹೋಗು. ಆಕಿ ಪ್ರೇಮ ಎಲ್ಲದ ಒಂದಿಟ್ಟು ಹುಡುಗ್ಸೋ ಪ್ರಯತ್ನ ಮಾಡ. ಆ ಹುಡುಗರು ಈಕಿವು ಸುಬ್ಬಕ್ಕ, ಸುಬ್ಬವನು ಮತ್ತು ಈಕಿ ಯಾರಾಕಿ ನೇತ್ರವನು ಮಕ್ಕಳು ಜೊತೆಗೆ ಆಡಕತ್ತಿದ್ಲ. ನಾನು ಹಿಂದಿಂದ ಬಂದಿದ್ಲ ನೋಡಿ, ನೀ ಹಿಂದಿಂದ ಬಂದ್ಲ, ನಾ ಹೇಳ್ದೆ ಮನೆಗೆ ಹೋಗಂತಂದು. ಮನೆಗೆ ಹೋದ್ಲ ಬಿಟ್ಲ, ನಾನು ನೋಡ್ಲಿಲ್ಲ, ಅದ ದೊಡ್ಡ ತಪ್ಪಾಗೈತಿ.
ಮಾತ್ ಮರೆಸ್ಬೇಡ ಹಂಪವ, ಸರಿ?
ಅಲ್ರಿ, ಅಂಥದ್ದು ಏನಿಲ್ಲ. ಆಕಿ ಸುಮ್ಮನೆ ಏನೇನೋ ಬಡಬಡ್ಸಕತ್ತಾಳ. ಆಕಿಗೆ ಮಗಳು ಕಳ್ದಾಳಲ್ಲ, ಅದಕ್ಕೆ ಏನೇನ ಅನ್ಸಕತ್ತೈತಿ. ಆಕಿ ಯಾರು ಮನ್
ಈ ಕಡೆ ಬಾ.
ಬೇಡ, ಸುಮ್ಮನಿರೋ.
ಗಾಯಿ, ಇನ್ನು ಒಂದು ಮಾತು ನಿನ್ನ ಬಾಯಾಗ ಬಂತು, ಮತ್ತೆ ಬಾಯಾಗ ಮತ್ತೆ ಬೂಟ ಹಿಡ್ತೀನಿ ನಾನು ನಿನಗ. ಸುಮ್ಮನೆ ನಿಂತ್ಕ. ನೀ ಏನು ಕಿತಾಪತಿ ಮಾಡಿದಿ, ಏನು ನೀನು ಕೆಟ್ಟ ವ್ಯವಹಾರ ಮಾಡಿ ಅನ್ನೋದೆಲ್ಲ ಗೊತ್ತಾಗುತ್ತ ನಿನಗೆ. ಲಕ್ಷ ಸರಿ ಹೇಳಿ ನಾನು, ನಿನ್ನ ಬುದ್ಧಿ ಸರಿ ಇಲ್ಲ, ನಿನ್ನ ಬುದ್ಧಿ ಸರಿ ಇಲ್ಲ. ದಾನ ಧರ್ಮ ಮಾಡ್ಕೊಂಡಿರ್ಬೇಕಾದ ಮನ್ಯಾಗ ನೀನು ನಮ್ಮ ಅಪ್ಪನ ಸಹಾಯ ಹೊಡೆದಕ್ಕೆ ನೀನ ನನಗೆ ಗೊತ್ತೈತಿ. ಬರೀ ಕುತಂತ್ರ ಬುದ್ಧಿ, ಕೆಟ್ಟ ಬುದ್ಧಿ ಇವನ ಮಾಡಿ ನೀನು.
ಏ ಯಜಮಾನ, ಅದೆಂತ ಮಾತಂದೆ ಅಪ್ಪ? ಇಷ್ಟು ವರ್ಷ ಇಲ್ಲಾರ್ದ ನಾನು ಯಾಕೆ ಮಾವರ್ಸ ಹೊಡಿತೀನಿ?
ಯಾಕಂದ್ರ ಈಟ ನಿನಗ ಕರ್ಮ ಧರ್ಮ ಏನ್ರಿತ್ತ ನಿನಗ? ಆ ನಮ್ಮಪ್ಪ ಯಾರಿಗೆ ಅರ್ಧ ಎಕರೆ ಬಡವ್ರಿಗೆ ಮದ್ವಿ ಮಾಡಕ್, ಮಗಳ ಮದ್ವಿ ಮಾಡಕ್ ಬರ್ದ್ ಕೊಟ್ರ, ಹೋಗಿ ಅವ್ರಿಗೆ ಹಠ ಹಠ ಅಂದ್ ವಾಪಸ್ ಇಸ್ಕೊಂಬಂದೆಲ್ಲ. ಅದ ನೋವ್ನ ಮೊದ್ಲು ನಮ್ಮಪ್ಪ ನೋವು ಮನಸ್ನಾಗ ಇಟ್ಕೊಂಡ ಸತ್ತ. ನಾವು ದಾನ ಧರ್ಮ ಮಾಡಾರ ಮನೆಯಾರ ನಾವು. ಈಕಿ ದೇವ್ರ ನಂಬಿ ಬದುಕಾಕಿ ಬದುಕಾರ ಮನ್ಯಾಗ ಇದಿ ಅಂತ ದೇವ್ ಬಂದ್ ಹೊಕ್ಕಂತಂತಂದು ನಮ್ಮಪ್ಪ ಕೊರಿಕ್ ಕೊರಿಕ್ ಸತ್ತ.
ನಿನ್ನತ್ರ ಆಮೇಲೆ ಮಾತಾಡ್ತೀನಿ, ನಿನ್ನತ್ರ ಆಮೇಲೆ ಮಾತಾಡ್ತೀನಿ. ನಿನಗೈತ್ಲಿ, ನಿನಗೆ ಹಂಪಿ ನಿನಗೈತಿ ಇವತ್ತು. ನೀ ಹೇಳ ಮಗಳ, ಏನ್ ಮಾಡಲಿ ನಿಮ್ಮವ್ವ? ಯಾರ ಮಡಿಲು ಬರೆಯೋದು ಮಾಡಿ ಏನ್ ಹೇಳಕತ್ತಿದಿ ನನಗೆ ಅರ್ಥ ಆಗೋಲ್ದು. ನಾನು ಊರಾಗ ಇದ್ದಿದ್ದಿಲ್ಲವ. ನಿನಗ ಒಮ್ಮಿದ್ದು ಮಕ್ಕಳೇ ನಂಗೆ ನಿನಗೆ ಬ್ಯಾನಿ ಬಂದಿದ್ದು ನನಗೆ ಗೊತ್ತಾಗಿಲ್ಲ ಮಗಳ. ಬೇಸರ ಮಾಡ್ಕೋಬೇಡ. ನೀ ಏನ ಮಾಡಿದ್ರು ನೀ ನನ್ನ ಮಗಳವ. ನೀನು ಗೊತ್ತತ್ತಲ್ಲವ, ನಮ್ಮ ಮನ್ಯಾಗ ಸತ್ಯುಳು ದೇವ್ರೈತ ನಿನಗೆ ಗೊತ್ತತ್ತಲ್ಲ, ನಾವು ಹೆಂಗೆ ನಡ್ಕೋತೀವಿ ಅನ್ನೋದು ಗೊತ್ತತ್ತಲ್ಲ. ನಿಮ್ಮ ಅವನ ಮಾತು ಕೇಳ್ಬೇಡ, ಕರೆ ಹೇಳ ಮಗಳ.
ಯಪ್ಪ, ನನ್ನ ಮಗು ಹುಟ್ಟ ಮುಂದಾಗ ನಾ ಕರಳು ಸುತ್ತಕೊಂಡು ಸತ್ತು ಬಿಟ್ಟಿತ್ತಪ್ಪ ಉಸಿರುಗಟ್ಟಿ. ಈ ನಮ್ಮವ್ವ ಮತ್ತ ಪದ್ಮ ರತ್ತದಾಳಲ್ಲಕಿ ಶಿವಮ್ಮ.
ಅಯ್ಯೋ ನೀಚಿ, ಕೆಟ್ಟ ನೀಚಿ ಜೊತೆ ಸೇರ್ಬಿಟ್ಟಾಳನ. ನೀಚ ನೀಚ ಸೇರಿ ಏನ್ ನೀಚ ಕೆಲಸ ಮಾಡಿ ಹೇಳು. ನಿಮ್ಮವ್ವ ಅನು ಹಾಕ್ಯ, ಶಿವಮ್ಮನು ಹಾಕ್ಯ. ಏನ್ ಮಾಡ್ಯಾಳಕಿ ಶಿವಮ್ಮ ಹೇಳು.
ಆಕಿ ಶಿವಮ್ಮನ ಸೊಸಿ ಪದ್ಮಕ್ಕಗೂ ಹೆರಿಗೆ ಆಗಿತ್ತಪ್ಪ ದವಾಖಾನ್ಯಾಗ. ಆಕಿ ಕೂಸು ಚಲೋ ಇತ್ತು. ಆಕಿಗೆ ಏನೋ ತ್ರಾಸಾಗಿತ್ತಂತಂದು ಆಕಿನ ಬೇರೆ ಕಡೆ ಇಟ್ಟಿದ್ರು. ಅದ ಟೈಮ ನೋಡ್ಕೊಂಡು ಅವ್ವ ಆ ಶಿವಮ್ಮಗ್ ರೊಕ್ಕದ ಆಸೆ ತೋರಿಸಿ ಕರ್ಕೊಂಬಂದು ನನ್ನ ಸತ್ತಿರೋ ಕೂಸ್ನ ಕೀವು ಮಗ್ಳು ಹಾಕಿ ಆಕಿ ಕೂಸ್ ನನ್ನ ಮಗ್ಳಾಗ್ಯಾಳಪ್ಪ. ನನಗೂ ಅದು ಗೊತ್ತಿದ್ದಿದ್ದಿಲ್ಲ. ಯಾವಾಗ ಕೂಸು ಹಾಲಿಡಿಲಾರ್ದ ಅಳಕತ್ತೆ ಅವಾಗ ಗೊತ್ತಾತ. ಅವಾಗ ಸತ್ಯ ಹೇಳಪ್ಪ, ನಂದಿದ್ರಾಗ ಏನು ತಪ್ಪಿಲ್ಲಪ್ಪ. ಭಗವಂತನ ತಪ್ಪಾತಂತ ಕೇಳ್ತೀನಿ ಅಪ್ಪ. ನನಗೆ ನನ್ನ ಮಕ್ಕಳು ಸಾಕು, ನನಗೆ ಹೆಣ್ಣು ಮಕ್ಕಳ ಸಾಕು, ನನಗೆ ಗಂಡು ಮಕ್ಕಳು ಬೇಡ. ನನಗದ್ರ ಅಂತ ದುರಾಸೆ ಇಲ್ಲಪ್ಪ, ನನಗೆ ದುರಾಸೆ ಇಲ್ಲ. ನನಗೆ ನನ್ನ ಮಗು ಬೇಕಪ್ಪ, ನನ್ನ ಮಗಳು ಬೇಕು ನನಗೆ. ನಿನ್ನ ಅಳಿಯ ನಾನು ಕರ್ಕೊಂಡು ಹೋಗ್ಲಿಲ್ಲ ಅಂದ್ರೂ ಚಿಂತೆ ಇಲ್ಲಪ್ಪ. ನಾನು ಇಲ್ಲೇ ನಿಮ್ಮ ಮನ್ಯಾಗನ ಕೂಲಿ ಮಾಡಿರ್ತೀನಿ. ಬ್ಯಾಡ ಅಂತಂದ್ರೆ ಎಲ್ಲರ ಕೂಲಿ ಮಾಡಿ ನನ್ನ ಮಕ್ಕಳು ಸಾಕ್ತೇನೆ. ನನಗೆ ಕೂಸು ಬ್ಯಾಡಪ್ಪ, ಆಕಿ ಮಾಡ್ಲಾಗ ಹಾಕ್ಬಿಡ್ತೀನಿ. ತಗೋಯಪ್ಪ, ಹೋಗನ್ ನಡಿ, ಹೋಗನ್ ನಡಿ. ಅವ್ವ, ಯಾಕ ಯಜಮಾನ, ಯಾಕೆ ಹೊಡಿತಿದ್ದಿ?
ನಿನಗ ಹೊಡಿಯೋದು ಬಡಿಯೋದಲ್ಲ, ನಿನಗ ನಿನ್ನ ಕುತ್ತಿಗೆ ಚೀನ ಸಾಯಿ ಹೊಡಿಬೇಕು ನಿನಗ. ಇಂಥ ಕೆಟ್ಟ ಬುದ್ಧಿ ಹೆಂಗ್ ಬರ್ತಾವ ನಿನಗ? ನಿನಗ ಗೊತ್ತೈತೆ ಇಲ್ಲ, ದಿನ ಬೆಳಗಾದ್ರೆ ಯಾವ ದೇವ್ರ ಪೂಜೆ ಮಾಡ್ತೀವಿ ನಾವು? ಸತ್ಯುಳು ದೇವ್ರೈತಿ ಮನ್ಯಾಗ. ನಿಮ್ ಮನ್ಯಾಗ ದೇವ್ರನ್ನ ಇಟ್ಕೊಂಡು ನೀನ್ ಹಿಂಗೆಲ್ಲ ಮಾಡೋದು ನಿನಗೆ ಸರಿಯನಾ ಹೇಳಿ ನೀನು?
ಇದ್ರ ತಪ್ಪೇನೈತ ಯಜಮಾನ, ನೀನ ಹೇಳು. ನನ್ನ ಮಗಳು ಗಂಡ ಬಿಟ್ಟಾಕಿಂತ ಅನಿಸ್ಕೊಂಡು ಮನ್ಯಾಗಿರಕ್ಕಿಂತ ಗಂಡನ ಜೊತೆಗೆ ಚಂದಾಗ ಬಾಳೆ ಮಾಡ್ಲಿ ಅಂತಂದ ಅನಿಸ್ತಾ ನನಗ. ಅದಕ್ಕೆ ಹಂಗೆ ಮಾಡಿದ್ ನಾನು. ನೀನ ಹೇಳ ಯಜಮಾನ, ನೀನ ಹೇಳು. ನಿನಗ ಚಲೋ ನಾ ಇರ ಒಬ್ಬಾಕಿ ಮಗಳು ದಿನಾ ಒಂದು ಸಣ್ಣ ವಯಸ್ಸಿನ ಗಂಡನ್ ಬಿಟ್ಟ ಎರಡು ಮೂರು ಕೂಸು ಕರ್ಕೊಂಡು ಬಾಳೆ ಮಾಡಕತ್ರಿ ಹೆಂಗ ಅನ್ಸುತ್ತ? ನಿನ್ ತಮ್ಮ ನಿಮ್ಮ ಅಣ್ಣ ಸುಮ್ನಿರ್ತಾರ? ಆ ಗಂಡು ಮಕ್ಳು ತನ್ನ ಗಂಡು ಮಕ್ಳು ನಿನಗೆ ದತ್ತು ತಗೋ ದತ್ತು ತಗೋ ಅಂತ ಮೊನ್ನೆಯಿಂದನೂ ಹೇಳಕತ್ತಾರಿಲ್ಲ. ನಿನಗೆ ಹೆಣ್ಣ ಐತಿ ಒಂದ, ನನ್ನ ಮಗನ್ ತಗೋ ನನ್ನ ಮಗನ್ ತಗೋ ಅಂತಾರ. ನೀ ದುಡ್ಡು ಮಾಡಿರೋ ಆಸ್ತಿ ಹೆರ್ರ ಪಾಲಾಗಕ್ ನಾನು ಬಿಡಕ್ ಮನಸ್ಸಿಲ್ಲ ನನಗ. ಅದಕ್ಕೆ ಹಿಂಗ್ ಮಾಡಿದ್ನೆ ಯಜಮಾನ, ಹಿಂಗ್ ಮಾಡಿದೆ. ಆಕಿಗೆ ಅನ್ಯಾಯ ಏನ್ ಮಾಡಕತ್ತೀನಿ? ಆಕಿಗೆ ಉದ್ಧಾರನ ಮಾಡಕತ್ತೀನಲ್ಲ.
ಮುಚ್ಚ ಬಾಯಿ, ಅನ್ಯಾಯ ಮಾಡಕತ್ತಿಲ್ಲಂತ. ಅಲ್ಲ, ಏಸ ವರ್ಷ ಆದ್ಮ್ಯಾಗ ಈಗ ಹಡ್ದಾಳಕಿ ಕಷ್ಟಪಟ್ಟು. ಅಂತಾಕಿ ಮಡಿಲ್ ಬರಿಯದ್ ಮಾಡಿ ಆಕಿ ಹೊಟ್ಟಿ ಹೊಡೆದು ನೀನು ತಂದು ಆ ಕೂಸ್ನ ನಿನ್ನ ಮಗಳಿಗೆ ಕೊಟ್ಟಿಯಲ್ಲ, ಇದಕ್ಕೆ ದೇವ್ರ ಮೆಸ್ತಾನಂತ ಮಾಡಿ, ನೀನು ಮೆಸ್ತಾನಂತ ಮಾಡಿಯ ನೋಡು. ಅದು ಖರೇನ ಐತಿ. ನಮ್ಮ ಮನ್ಯಾಗ ಸತ್ಯುಳ ದೇವ್ರ ಇರೋದಕ್ಕನ ಹಿಂಗಾಗಿರೋದು. ನೀನು ಹಂಗ್ ಮಾಡಿದಿ. ಈಗ ನೋಡಿ, ಈಗ ನಿನ್ನ ಮಗಳ ನಾ ಈಗ ಮನ್ಯಾಗ ಇರೋದಲ್ಲ, ನನಗೆ ಬೇಕಾಗೇ ಇಲ್ಲ, ನನ್ನ ಮಕ್ಳು ಬೇಕನ್ನಕತ್ತಾಳ. ಇನ್ನ ಹಿಂಗ ಮಾಡಿ ನೀನು, ನಿನ್ನ ಮಗಳು ದೂರಕ್ಕಳ, ನಾನು ದೂರಕ್ಕಿನಿ, ಆಸ್ತಿನೂ ದೂರ ಆಗುತ್ತ. ಇಷ್ಟ ನೀಚ ಬುದ್ಧಿ ಮಾಡ್ಕೊಂತನ ಹೋಗ್ ನೀನು. ಏನು ಒಂದು ದೊಡ್ಡರಾಗಿ ಒಂದು ದೊಡ್ಡ ಸ್ಥಾನ ಇಲ್ಲ, ಏನಿಲ್ಲ, ಬರೀ ಒಣ ದಿಮಾಕ, ಒಣ ಜಂಬ, ಒಣ ಹ್ಯಾಮಸ್ತಾನ, ಇಷ್ಟ ನಿನಗೆ ಗೊತ್ತಿರೋದು.